ರಂಗೋಲಿ ಇವು. ಯಾತ್ಯಾತ ರಂಗೋಲಿ ಬಿಡ್ತಾರಪ್ಪ ಇವು ಹೆಂಗಸ್ರುಗಳು. ನೋಡಿ, ಇವು ಈ ಥರ ರಂಗೋಲಿಗಳು. ರಾಜಸ್ಥಾನಿ ಉಪ್ಪಿನಕಾಯಿ, ಯೋಸ್ ಥರ ಉಪ್ಪಿನಕಾಯಿ ಇದಾವೆ ಮರ ಇವು. ವಾ ವಾ ವಾ, ಬರೀ ಉಪ್ಪಿನಕಾಯಿ. ಬಾಯಾಗ ಹಂಗೆ ನೀರು ಬತ್ತಾಯ್ತು,
Rajasthan.
ಬಾಯಾಗ ಹಂಗೆ ನೀರು ಬತ್ತಾಯ್ತು ಪಾಪ.
Home
ಇವೇ ಹತ್ರವಪ್ಪ
decoration.
Home decoration. Mobile pouch ತಗೊಂತೀರೇನಪ್ಪ? ಯೋಸ್ ಥರ ಮೊಬೈಲ್ ಪೌಚು. ಮೊಬೈಲ್ ಪೌಚ್ ತಗೊಂಚನ ವಿನೋದ? ಮೊಬೈಲ್ ಪೌಚು
ದುಡ್ಡಿಲ್ಲಪ್ಪ, ಇದು ಯಾವ್ದೋ ಲೂಸ್ ಐತಿ ತಗೊಂಬ.
ಇರೋದೇ ಸಾಕು ಹೇಳು, ಮತ್ತೆ ದುಡ್ಡಿಲ್ಲ ನಮ್ಮ ಹತ್ರನು, ಇರೋದೇ ಸಾಕತ್ತ. ಎಲೆಕ್ಟ್ರಾನಿಕ್ಕು ಮಸಾಜ್ ಮಾಡೋ ಇವೆಲ್ಲ, ಎಲ್ಲ ಮಸಾಜ್ ಮಾಡವಪ್ಪ ಇವು. ಕಾಲು ನೋವು ಇರೋರಿಗೆ, ಕಾಲು ನೋವು, ಬೆನ್ನು ನೋವು, ಕೈ ನೋವು ಎಲ್ಲ ಎಲೆಕ್ಟ್ರಿಕಲ್ ಮಸಾಜು. ಏ ಇವು ಚಿಪ್ಸ್ ಅಲ್ಲ ಕಣವು, ಹಪ್ಪಳ ನೋಡಲ್ಲಿ, ರಾಜಸ್ಥಾನಿ ಹಪ್ಪಳ.
ಪೆಪ್ಪರು, ಪೊಟ್ಯಾಟೊ, ಗಾರ್ಲಿಕ್ಕು.
ಹಾಂ, ಎಲ್ಲ ಐತೆ, ಪೆಪ್ಪರು, ಗಾರ್ಲಿಕ್ಕು ಎಲ್ಲ ಒಂದೇ ಹಿಟ್ಟೆ, ಎಲ್ಲ ಒಂದೇ ಹಿಟ್ಟೆ. ಆದರೆ ಫ್ಲೇವರ್ಗಳ್ನ ಚೇಂಜ್ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಪುದೀನ ಹಾಕಿದ್ರೆ ಪುದೀನ ಹಪ್ಪಳ, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಕೊತ್ತಂಬರಿ ಸೊಪ್ಪು ಹಪ್ಪಳ, ಮೆಣ್ಸಿನ್ಕಾಯಿ ಹಾಕಿದ್ರೆ ಮೆಣ್ಸಿನ್ಕಾಯಿ ಹಪ್ಪಳ, ಹಂಗೆ. ಪಿಂಗಾಣಿ ಬಟ್ಲು, ಉಪ್ಪಿನಕಾಯಿ ತಗೊಂಡ್ವಲ್ಲ ಅಲ್ಲಿ, ಒಂದು ಹಾಕಿ ಹಾಕಿಲ್ಲಿ ಗ್ಲಾಸು ರಾಶಿ ರಾಶಿ ಹಾಕ್ಯಾರಪ್ಪ. ಅವ್ರು ಲೇಡೀಸ್ ಕೇಳ್ಬೇಕನಪ್ಪ shopping. ಅವರು ಅಬ್ಬ ಹೊರ್ಗಡೆ ಬಂದ ತಕ್ಷಣ ಎಸಿಗೆ ಬಂದಂಗೆ ಆತಪ್ಪ. ಸಿದ್ಧಿವಿನಾಯಕ ಜೈಪುರ್ ಚೂರ್ಣ ಡ್ರೈ ಫ್ರೂಟ್ಸು ಊಟ ಆದ್ಮೇಲೆ ತಿನ್ನವು ಬೀಡಾಗೆ. ಇವಾಗ ಯಾರು ಅಡಿಕೆ ಎಲ್ಲ ತೊಗೊಂತೈತೆ. ಹುಡುಗರ್ಗಂತೂ ಹಬ್ಬ, ಚೆನ್ನಾಗಿ ತಿಂತಾರೆ. ಸ್ನ್ಯಾಕ್ಸು, ಸ್ನ್ಯಾಕ್ಸ್ಗಳು ಇವೆಲ್ಲ. Gujarat snacks, Kerala halwa, variety variety ಹಲ್ವಾಗಳು, dry fruits halwa, ಅಂಜೂರ ಹಲ್ವಾ, ಚಾಕ್ಲೇಟ್ಗಳು ಇವೆಲ್ಲ. 20 ರೂಪಾಯಿ ಚಾಕ್ಲೇಟ್. ಹುಡುಗರು ಅವ್ರ ಅಪ್ಪ ಅವರಮ್ಮನ ಸುಲಿಗೆ ಮಾಡ್ತಾವ್ರೆ. ಮಸಾಲೆ ಪದಾರ್ಥಗಳು.